ಪ್ರಪಂಚದ ಎಲ್ಲ ಸಾಮ್ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳಲು Kingdoms Karnataka ಯೂಟ್ಯೂಬ್ ಚಾನಲ್ಗೆ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಸ್ನೇಹಿತರೆ, ಅಶ್ಲೀಲಕ್ಕೂ ಒಂದು ಮಿತಿ ಇರಬೇಕು, ಇದು ಎಲ್ಲ ಮೀರ್ತಾ ಇದೆ. ಹಾಗಾದರೆ ನೆಕ್ಸ್ಟು ಪ್ರಜ್ವಲ್ ರೇವಣ್ಣ ಅವರ ಭವಿಷ್ಯ ಏನಾಗುತ್ತೆ ನೋಡಿ. ಹೈಕೋರ್ಟು ಏನಂತ ಚಾಟಿಯನ್ನು ಬೀಸ್ತಾ ಇದೆ. ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಹೈಕೋರ್ಟ್ನಲ್ಲಿ ಹಿನ್ನಡೆ ಆಗ್ತಾ ಇದೆ. ಈಗ ಕಾರು ಚಾಲಕನ ಒಂದು ಫೋನಿಂದ ಕೂಡ ಪಡೆದುಕೊಂಡಿರ್ತಕ್ಕಂಥ ಒಂದು ಫೋಟೋ ಆಗಲಿ, ವಿಡಿಯೋ ಆಗಲಿ, ಎಲ್ಲ ಒಂದು ಕ್ಯೂಸೆಕ್ಸ್ ಏನೇನಿದೆ ಎಲ್ಲ ಒದಗಿಸಿರುವ ಒಂದು ಪ್ರಾಸಿಕ್ಯೂಷನ್ಗೆ ಅದೆಲ್ಲ ನಿರ್ದೇಶನ ಆಗಬೇಕು ಅಂತ ಕೋರಿ ಒಂದು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಒಂದು ಸಲ್ಲಿಸಿದ ಅರ್ಜಿಯನ್ನ ಹೈಕೋರ್ಟ್ ಈಗಾಗಲೇ ವಜಾಗೊಳಿಸ್ಬಿಟ್ಟಿದೆ. ನೆಕ್ಸ್ಟ್ ಇದಲ್ಲದೆ ಅಶ್ಲೀಲಕ್ಕೂ ಒಂದು ಮಿತಿ ಇರಬೇಕನ್ರಿ ಅಂತ ಅಂದ್ಬಿಟ್ಟು ಕೂಡ ಕೋರ್ಟಿಗೆ ಚಾಟಿಯನ್ನು ಬೀಸ್ತಾ ಇದೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ. ಮುಂದೆ ಹಾಗಾದ್ರೆ ಏನಾಗ್ಬೋದು ನೋಡಿ. ಎಲೆಕ್ಟ್ರಾನಿಕ್ಸ್ ಎವಿಡೆನ್ಸ್ ಅಥವಾ ಮೊಬೈಲ್ ಫೋನ್ನಿಂದ ಕೂಡ ವಶಪಡಿಸಿಕೊಂಡಿರ್ತಕ್ಕಂಥ ಈ ಫೋಟೋ ವಿಡಿಯೋಗಳೆಲ್ಲ ಏನಿದೆ ಅದೆಲ್ಲ ಕೂಡ ಒಂದು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಈ ಅರ್ಜಿಯನ್ನು ಕೂಡ ಇದು ಕರ್ನಾಟಕ ಹೈಕೋರ್ಟ್ ತಿರಸ್ಕರಿಸ್ತಾ ಇದೆ. ಮುಂದೆ ಹಾಗಾದ್ರೆ ಕೋರ್ಟಿಗೆ ಏನು ಮಾಡುತ್ತೆ, ಏನು ಹೇಳುತ್ತೆ? ಜುಲೈ ಮೂವತ್ತಕ್ಕೆ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ, ಇಲ್ಲ ಅಂತಲ್ಲ. ಅಲ್ಲದೆ ಪ್ರಜ್ವಲ್ ರೇವಣ್ಣ ಅಂತ ಮಾತ್ರಕ್ಕೆ ಅವರೆಲ್ಲ ಕಾನೂನಿಗೆ ಕಾನೂನು ಬದಲಾಗಿ ಹೆಂಗ್ ಬೇಕಾದ್ರೂ ನಡ್ಕೊಂಬೋದ ನೋಡಿ. ನ್ಯಾಯಮೂರ್ತಿಗಳು ಎಂ ನಾಗಪ್ರಸನ್ನ ಕೂಡ ಅವರು ಏನು ಹೇಳ್ತಾರೆ ಅಂತಂದ್ರೆ, ಹೈಕೋರ್ಟ್ ಪೀಠ ಅಭಿಪ್ರಾಯಪಟ್ಟಂತೆ ಪ್ರಜ್ವಲ್ ರೇವಣ್ಣ ಅವರ ಒಂದು ಅರ್ಜಿ ಏನಿದೆ ಅದೊಂದು ಇತ್ಯರ್ಥಪಡಿಸಿರ್ತಕ್ಕಂಥ ನಾವು ಏನು ಏನು ಮಾಡ್ತೀವಿ ಅಂತಂದ್ರೆ ಅದನ್ನ ಇದರಿಂದ ಪ್ರಜ್ವಲ್ ರೇವಣ್ಣಗೆ ಹಿನ್ನಡೆ ಹಿನ್ನಡೆ ಆಗಿರೋದ್ರಿಂದ ಕಾರು ಚಾಲಕನ ಒಂದು ಫೋನ್ನಿಂದ ಕೂಡ ಪಡ್ಕೊಂಡಿರ್ತಕ್ಕಂಥ ಫೋಟೋ ವಿಡಿಯೋಗಳೆಲ್ಲ ಒಂದು ಪ್ರಾಸಿಕ್ಯೂಷನ್ಗೆ ಡೈರೆಕ್ಷನ್ ಆಗಿರ್ತಕ್ಕಂಥ ಒಂದು ಕೋರಿಕೆಯನ್ನು ಪ್ರಜ್ವಲ್ ರೇವಣ್ಣ ಅವರು C R P C section ಇನ್ನೂರು ಏಳರ ಅಡಿ ಪ್ರಕಾರ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರಂತೆ. ಆದರೆ ಇದನ್ನು ಇಂದು ಜನವರಿ ಹದಿನಾರು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಕೂಡ ಅವನ್ನ ಟೀಕೆ ಮಾಡಿರ್ತಾರೆ, ಇದನ್ನ ವಿಚಾರಣೆ ಮಾಡಿರ್ತಾರೆ. ಮುಂದೆ ಈ ವೇಳೆ ಅರ್ಜಿಗೆ ಆಕ್ಷೇಪ ವ್ಯಕ್ತಪಡಿಸಿದ ನೆಕ್ಸ್ಟು ಜಗದೀಶ್ ಮತ್ತು ಇನ್ನು ಇತರರು ಈಗಾಗಲೇ ಈ ವಿಡಿಯೋ ಫೋಟೋ ಎಲ್ಲ ಅವ್ರಿಗೆ ಕೊಟ್ಟಿದ್ದೀವಿ, ಸದ್ಯಕ್ಕೆ ಈ ಪ್ರಕರಣ ಸದ್ಯಕ್ಕೆ ಈ ವಿಳಂಬ ಮಾಡೋದಕ್ಕಿಂತ ಕೋರ್ಟ್ಗಳಲ್ಲಿ ಇದೆಲ್ಲ ಈ ರೀತಿ ಅರ್ಜಿ ಹಾಕಲಾಗ್ತಾ ಇದೆ. ಆದರೆ ಈ ಕೆಳಕಂಡ ನ್ಯಾಯಾಲಯದ ಕೂಡ ಈಗಾಗಲೇ ಸಿ ಡಿ ಆರ್ ಅಂತ ನಾವೇನು ಕೇಳ್ತೀವಿ ಅದನ್ನು ಕೇಳಿ ಅರ್ಜಿ ಹಾಕಿದ್ದಾರೆ ಎಂದು ಕೂಡ ವಾದವನ್ನು ಮಂಡಿಸ್ತಾ ಇದ್ದಾರೆ. ಮುಂದೆ ಏನಾಗ್ಬೋದು ಹಾಗಾದರೆ ನೆಕ್ಸ್ಟ್ ನೋಡಿ, ಈ ವಾದವನ್ನು ಕೂಡ ಮಂಡಿಸಾದ್ಮೇಲೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಹೈಕೋರ್ಟ್ ಈಗ ಚಾಟಿಯನ್ನು ಬೀಸಿದೆ ಅಂತ ಕೂಡ ಹೇಳ್ಬೋದು. ಆದರೆ ಚಾಟಿ ಬೀಸಿದ್ಮೇಲೆ ನೆಕ್ಸ್ಟ್ ಹಾಗಾದರೆ ಹೈಕೋರ್ಟ್ ಮಂಡನೆ ಏನು ಹೇಳುತ್ತೆ ನೋಡಿ. ಹೈಕೋರ್ಟು ಇಲ್ಲಿ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಡ್ತಾರ. ನ್ಯಾಯ ಸಿಕ್ಕೇ ಸಿಗುತ್ತೆ ಇಲ್ಲಿ ಹೈಕೋರ್ಟಲ್ಲಿ, ಇಲ್ಲ ಅಂತಲ್ಲ. ಹೈಕೋರ್ಟ್ ಅಂತಕ್ಕಂಥದ್ರಲ್ಲಿ ಅವ್ರದ್ದು ಒಂದು ನ್ಯಾಯ ಏನಿದೆ ಕೊಟ್ಟೆ ಕೊಡ್ತಾರೆ. ಆದರೆ ನೆಕ್ಸ್ಟು ಏನಾದರೂ ಅಕಸ್ಮಾತ್ ಸುಪ್ರೀಂ ಕೋರ್ಟ್ಗೆ ಹೋಗುವಂಥದ್ದು ಒಂದು ಚಾನ್ಸಸ್ ಏನಾದರೂ ಇದೆಯಾ ನೋಡಿ. ಅಕಸ್ಮಾತ್ ಇದರಲ್ಲಿ ಏನಾದರೂ ಮೊಬೈಲ್ ಫೋಟೋ ವಿಡಿಯೋ ಕಳಿಸಿದ್ದೆಲ್ಲ ಸುಳ್ಳು, ಇದೆಲ್ಲ ಸತ್ಯ ಅಲ್ಲ ಅಂತ ಏನಾದರೂ ಹೊರಗೆ ಬರುತ್ತಾ ಮುಂದೆ? ಅಕಸ್ಮಾತ್ ಮುಂದೆ ಇನ್ನೇನಂತಂದರೆ ಈ ವಾದ ಎಲ್ಲ ಮಂಡಿಸಾದ್ಮೇಲೆ ಪ್ರಜ್ವಲ್ ರೇವಣ್ಣ ಅಂತ ಮಾತ್ರಕ್ಕೆ ಇದೆಲ್ಲ ಒಂದು ಕಾನೂನು ಬದಲಾ ಬದಲಾವಣೆ ಆಗಲ್ಲ. ಕಾನೂನು ಎಲ್ರಿಗೂ ಒಂದೇನೆ. ಇವರೆಲ್ಲ ನಾರ್ಮಲ್ ವ್ಯಕ್ತಿ ಅಲ್ಲ, ಇವರೆಲ್ಲ ಸೆಲೆಬ್ರಿಟಿಗಳು, ಇವರೆಲ್ಲ ಒಬ್ಬ M L A M P ಮಗ ಆಗಿರೋದ್ರಿಂದ ಇದೆಲ್ಲ ಕಾನೂನೆಲ್ಲ ಬದಲಾಗಲ್ಲ ಅಂತ ನಿಮ್ಗೆ ಗೊತ್ತೇ ಇದೆ ನೋಡಿ. ಪ್ರಕರಣಕ್ಕೆ ಒಂದು ಸಂಬಂಧಪಟ್ಟಿದಂತೆ ಫೋಟೋ ವಿಡಿಯೋಗಳೆಲ್ಲ ಕೂಡ ಒಂದು ಅಶ್ಲೀಲವಾಗಿರೋ ಒಂದು ಸಾಕ್ಷಿ ಎಲ್ಲ ಪೂರ್ತಿ ಸಿಕ್ಕಿಬಿಟ್ಟಿದೆ ಈಗ.
ಸಿಕ್ಕಿರೋದ್ರಿಂದ ನೆಕ್ಸ್ಟ್ ಈಗ ಅಶ್ಲೀಲಕ್ಕೂ ಒಂದು ಮಿತಿ ಇರಲೇಬೇಕು ಅಂತ ಕೂಡ ಈಗ ಕೋರ್ಟ್ ಹೇಳ್ತಾ ಇದೆ. ಮುಂದೆ ಕೋರ್ಟ್ ಏನು ಹೇಳುತ್ತೆ ಅಂತಂದರೆ, ಈ ರೀತಿ ಫೋಟೋಗಳನ್ನು ಯಾರೂ ಸೆರೆ ಹಿಡಿಯಲು ಸಾಧ್ಯ ಇಲ್ಲ. ಇದು ಸೆರೆ ಹಿಡಿದಿರೋದ್ರಿಂದ, ಇದು ನಿಜ ಆಗಿರೋದ್ರಿಂದ ಕೋರ್ಟ್ ಕೂಡ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆಯನ್ನು ಕೊಡಲೇಬೇಕು ಅಂತ ಕೂಡ ತೀರ್ಮಾನ ಮಾಡ್ತಾ ಇದೆ. ಆದರೆ ಮುಂದೆ ಏನು ಶಿಕ್ಷೆ ಕೊಡುತ್ತೆ, ಎಷ್ಟು ವರ್ಷ ಜೈಲು ಶಿಕ್ಷೆ ಕೊಡುತ್ತೆ ಅಂತ ಕೂಡ ನಿಮಗೆ ವಿಡಿಯೋನ ಮಾಡೋಕ್ಕೆ ತಿಳಿಸ ತಿಳಿಸ್ತಾ ಇದ್ದೀನಿ. ಮತ್ತು ಸುಪ್ರೀಂ ಕೋರ್ಟ್ ಈಗ ಗೋಪಾಲಕೃಷ್ಣ ರೆಡ್ಡಿ ಪ್ರಕರಣದಲ್ಲಿ ಕೂಡ ಈಗ ಅದು ನೀಡಿರ್ತಕ್ಕಂಥ ಒಂದು ತೀರ್ಪಿನ ಪ್ರಕಾರ ನಾವೇನು ಕರಿತೀವಿ, ಹಾಲಿ ಪ್ರಕರಣಕ್ಕೆ ಅಗತ್ಯವಾದ ಒಂದು ಫೋಟೋ ವಿಡಿಯೋಗಳನ್ನು ಪ್ರಾಸಿಕ್ಯೂಷನ್ ಕೂಡ ಒದಗಿಸಿದೀವಿ ಅಂತ ಮೊದಲೇ ಹೇಳಿದೆ. ಆದರೆ ಅದನ್ನು ಹೊರತುಪಡಿಸಿ ಅದಲ್ಲದೆ ಮಹಿಳೆಯರ ಕೂಡ ಒಂದು ಖಾಸಗಿತನಕ್ಕೆ ಧಕ್ಕೆಯಾಗುವಂತಹ ಫೋಟೋ ವಿಡಿಯೋಗಳೆಲ್ಲ ಈಗಾಗಲೇ ಕೊಡಲಾಗಿದೆ. ಅದು ಕೂಡ ನೀವು ಏನೋ ಒಂದು ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು ಇನ್ನೊಂದು ಏನೋ ಮಾಡೋದು ಅದೆಲ್ಲ ಏನೂ ಆಗಲ್ಲ ಇಲ್ಲಿ. ನೋಡಿ, ಬೇರೊಬ್ಬ ಮಹಿಳೆಯ ಒಂದು ಖಾಸಗಿತನ ಉಲ್ಲಂಘನೆ ಆಗೋದಕ್ಕೆ ಅವಕಾಶ ನೀಡಲಾಗ ನೀಡಲಲ್ಲ ಇಲ್ಲಿ, ಅದೆಲ್ಲ ನೀಡೋಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ನೋಡಿ, ನ್ಯಾಯಾಲಯ ಕೂಡ ಈಗ ತುಂಬ ತುಂಬ ಕೇರ್ ತಗೋತಾ ಇದೆ ಪ್ರಜ್ವಲ್ ರೇವಣ್ಣ ಅವ್ರ ವಿಷಯದಲ್ಲಿ. ಯಾವುದೇ ಕಾರಣಕ್ಕೂ ನ್ಯಾಯಾಲಯದಲ್ಲಿ ದುಡ್ಡಿದೆ ಅಂತ ಮಾತ್ರಕ್ಕೆ ನ್ಯಾಯವನ್ನು ಅಂದರೆ ಕೋರ್ಟನ್ನೇ ಕೊಂಡ್ಕೊಳ್ಳೋಕ್ಕಾಗಲ್ಲ. ಮುಂದೆ ನೋಡಿ, ನಾವು ಕೋರ್ಟ್ ಲಾಯರ್ ಅಂತ ನಾವೇನು ಕರಿತೀವಿ, ಅದು ಅವ್ರ ಪರ ವಿರೋಧಿ ವಾದಗಳಿದ್ದೇ ಇರುತ್ತೆ, ಇಲ್ಲ ಅಂತಲ್ಲ. ಹಾಗಾದರೆ ನೆಕ್ಸ್ಟು ಸುಪ್ರೀಂ ಕೋರ್ಟ್ಗೆ ಏನಾದರೂ ಹೋಗೋ ಚಾನ್ಸಸ್ ಇರುತ್ತೆ ಇದರಲ್ಲಿ? ಸುಪ್ರೀಂ ಕೋರ್ಟ್ಗೆ ಹೋಗೋ ಚಾನ್ಸಸ್ ಇದ್ರೂ ಕೂಡ ಹೈಕೋರ್ಟಲ್ಲಂತೂ ತೀರ್ಮಾನ ಆಗೇ ಆಗುತ್ತೆ. ನೋಡಿ, ಇದೆಲ್ಲ ಇವ್ರು ಮಾಡಿರತಕ್ಕಂಥದ್ದು ಎಲ್ಲ ಕೂಡ ಖಂಡಿತವಾಗಿ ಇದೆಲ್ಲ ತಪ್ಪು ಸಾಕ್ಷ್ಯಗಳು ಸಿಕ್ಕಿವೆ. ಪ್ರಜ್ವಲ್ ರೇವಣ್ಣವ್ರಿಗೆ ಸಾಕ್ಷಿ ಸಿಕ್ಕಿರೋದ್ರಿಂದ ಈಗ ಸಾಕ್ಷಿ ಅನ್ನೋ ಒಂದು ಆಧಾರ ನಾವೇನು ಕರಿತೀವಿ ಅದೆಲ್ಲ ಫೋಟೋ ವಿಡಿಯೋಗಳು ಲೀಕ್ ಆಗಿ ಸಿಕ್ಕಿರೋದ್ರಿಂದ ಇವ್ರನ್ನ ಈಗ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಜನಗಳಿಂದ ಜನಗಳು ಕೂಡ ಈಗ ಕೋರ್ಟ್ಗೂ ಕೂಡ ತಪ್ಪು ಅಂತ ವಾದ ಮಾಡ್ತಾರೆ. ಜನಗಳೇ ಬಂದು ಕೋರ್ಟನ್ನು ತಪ್ಪು ಅಂತ ವಾದಿಸ್ತಾರೆ ಹೊರತು ಬೇರೆ ಇನ್ನೇನು ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ಪ್ರಜ್ವಲ್ ರೇವಣ್ಣ ಅವರ ಒಂದು ಭವಿಷ್ಯ ಏನಿದೆ ಈಗ ಕೋರ್ಟಲ್ಲಿ ಈಗ ತೀರ್ಮಾನ ಆಗ್ತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟು ಕಾದು ನೋಡಬೇಕು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾದು ನೋಡೋಣ.